Lakshman C Turware, Sukhdev Gurappa Belaki, Appanna Bellanikarli, Anil Sinaram Naik, Kumar Anil Naik, Madhu B Jagtap, Shrimant Bapu Devkate, Appasab Bapu Devkate, Hanumant Shivgonda Punekar.
Om Sai, Allah Sai, Jesus Sai, Sat Shri Akal. ನಾನು IG Kannur ಅಂತ. ನಾನು ಈ ಹಳ್ಳಿಗೆ ಅಂದರೆ ಯತ್ನಾಳ ರೈತರದು ಇದು ಮಾಡ್ಲಿಕತ್ತಿದೆವು ಅಂತೇನು ಸರ್ ಹೇಳಿದ್ರು ಬಸವರಾಜ್ ಸರು, ಹಿಂಗೊಂದು ರೈತರ ನಂದಿ ಯಾತ್ರೆ ಮಾಡ್ಲಿಕತ್ತಿದೆವು ಅಂತ. ನಾ ಮಾಡೋದೇ ರೈತರು. ನಾನು ಯೂಟ್ಯೂಬ್ ಚಾನಲ್ದೊಳಗೆ ನೋಡ್ರಿ, 100ಕ್ಕಿಂತ ಹೆಚ್ಚು, 120ಕ್ಕಿಂತ ಹೆಚ್ಚು ರೈತರ ಬಗ್ಗೆನೇ ಮಾಡೀನಿ ನಾ. ಹಾಂ, ರೈತರಿಂದ ರೈತರು ಕಲಿಬೇಕು. ಹಾಂ, ರೈತರಿಂದ ರೈತರು ಕಲಿಬೇಕು. ಈಗ ಒಬ್ಬರು ರೈತರು ಫೇಮಸ್ ಇದ್ರು ಅಂದ್ರೆ ಅದನ್ನು ಯೂಟ್ಯೂಬ್ನಾಗ ಹಾಕಿದ್ನ ಅಂದ್ರೆ ಅದು ಏನದಲ್ಲ, ಇನ್ನೊಬ್ಬರು ರೈತರು ನೋಡಿ ಅವನು 10% ಕಲಿಬೇಕು. ನಾ ಕೆಲವೊಂದು ಫೇಮಸ್ ರೈತರ ಬಗ್ಗೆ ಹೇಳ್ತೇನೆ ನಿಮಗೆ. ಈಗ ಅರ್ಜುನಾಳದೊಳಗೆ ಶಿವೋಗ್ಯಪ್ಪ ಬಿರಾದರ್ ಅಂತ ಮಾಡೀನಿ. 70 ವರ್ಷ ಆಗ್ಯಾವ. ಈ ಮುಂದಿನ ಬೇಲಿ ಹಾರ್ತಾನವ ಮನುಷ್ಯ. ಒಕ್ಕಲ್ತನ ಹ್ಯಾಂಗೆ ಮಾಡ್ತಾರಂದ್ರೆ ಓಡ್ಯಾಡಿ ನೀರು ಉಣಿಸ್ತಾರೆ, ಪ್ರತಿಯೊಂದು ಎಲ್ಲ ಮಾಡ್ತಾರೆ. ಈಗ ನಾವೇನು ಮಾಡ್ತೇವೆ ಇರಲೇಕ. ಈಗ ಪ್ರೋತ್ಸಾಹ ಧನ ಅಂತ ಹೇಳಿ ನಿಮಗೆ ಕೊಡ್ತಾರೆ, ಅದ್ರ ಮ್ಯಾಲೆ ಲಕ್ಷ್ಯ ಕೊಡಬೇಡ್ರಿ. ಅದು ತಮ್ಮ ಅವ್ರ ಪ್ರೇಮ, ಅವ್ರ ಪ್ರೇಮಕ್ಕಾಗಿ ಕೊಡ್ಲಿಕ್ಕತ್ತಾರ. ಒಕ್ಕಲಿಗೆ ಮನಸ್ಸು ಮಾಡೋದಂದ್ರೆ ಇಡೀ ಊರಿಗೆ ಪ್ರೋತ್ಸಾಹ ಧನ ಕೊಡಬಹುದು, ಅಷ್ಟು ಶಕ್ತಿ ಅದು ಒಕ್ಕಲಿಗೆ ಏನಂತಾರೆ. ಆದರೆ ನಾವು ಏನು ಮಾಡ್ಲಿಕತ್ತಿದ್ದೀವಿ ಈಗ, ನೀವು ಯೂಟ್ಯೂಬ್ನೊಳಗೆ ತೆಗೆದು ನೋಡ್ರಿ, ನೀವು ಯೂಟ್ಯೂಬ್ ದೊಡ್ಡ ಪಾಠಶಾಲೆ ಅದು ಈಗ. ಹಾಂ, ಈಗ ನಮ್ಮಲ್ಲಿ ನೀರ, ಹಾಂ, ನಮ್ಮ ಹಳ್ಳಿಗಳಲ್ಲಿ ನೀರು ಈಗ ಎಲ್ಲಿಗೆ ಹೋಗ್ಯಾವಪ್ಪ ಅಂದ್ರೆ 700 1000 ರಿಗ್ ಹೊಡೆದಾಗ ಬರ್ತಾವೆ ನೀರ. ಅದು ಎಷ್ಟು, 1 ಇಂಚ 1.5 ಇಂಚ. ಹಾಂ, ಅದನ್ನು 1 ಇಂಚ 1.5 ಇಂಚ ಬಿದ್ದಿದ್ದನ್ನು ಅದೇ ಬೋರ 4-5 ಇಂಚ ಹೊರೆಯುವಂಗೆ ಮಾಡುವ ಶಕ್ತಿ ನಮ್ಮಲ್ಲಿ ಅದ. ಹಾಂ, ಜಲ ಮರುಪೂರ್ಣ ಒಂದು ಸಿಸ್ಟಮ್ ಅದ. ಬೋರ್ವೆಲ್ ರೀಚಾರ್ಜ್ ಅಂತಾರೆ ಅದಕ್ಕೆ ಇಂಗ್ಲೀಷ್ನಾಗ. ಅದು ಮಾಡಿದ್ರೆ ಒಕ್ಕಲಿಗ್ಯಾಗ ನೀರೇ ಕಡಿಮೆ ಬೀಳಲ್ಲ. ಹಾಂ, ಅಂಥದ್ದು ಒಕ್ಕಲಿಗರಲ್ಲಿ ಯೂನಿಟಿ ಇದ್ದರೆ ಏನು ಬೇಕಾದ್ದು ಮಾಡ್ಬೋದು. ಕರ್ನಾಟಕದ ಸಾಲವನ್ನೇ ತೀರಿಸ್ಬೋದು ಇಡೀ ಕರ್ನಾಟಕ ರೈತರು. ಹಾಂ, ನಾ ತಿರುಗಾಡಿದ ಪ್ರಕಾರ ನಾ ಎಷ್ಟು ರೈತರು ಶೂಟಿಂಗ್ ಮಾಡಿ ನಾನು ಯೂಟ್ಯೂಬ್ ನೋಡ್ರಿ, ಎಂತೆಂಥ ಎಂತೆಂಥ ರೈತರು ಅದಾರಂದ್ರೆ ನೀವು ನಂಬಲಿಕ್ಕೆ ಅಸಾಧ್ಯ ಅಂತ ರೈತರು ಕೋಟ್ಯಾಧೀಶರು ಅದಾರ. ಈಗ ಫಾರ್ ಎಕ್ಸಾಂಪಲ್ ಇಂಡಿ ತಾಲೂಕು ತಾಂಬಾದೊಳಗೆ ವಗ್ಗಿ ಅಂತದಾರ, ಬೀರಪ್ಪ ವಗ್ಗಿ ಅಂತ. ಮೊನ್ನೆ ನರೇಂದ್ರ ಮೋದಿಯವರು ಕೋಟ್ಯಾಧೀಶ ಪ್ರಶಸ್ತಿ ಕೊಟ್ಟರು ಅವರಿಗೆ ಮೊನ್ನೆನೇ ಒಂದು ಲಾಸ್ಟ್ ಮಂತ್. ನೋಡ್ರಿ, ನಾನು ಯೂಟ್ಯೂಬ್ದಾಗ ಮಾಡಿನ ಅವ್ರದ್ದೆಲ್ಲ, ಬೀರಪ್ಪ ಒಗ್ಗಿ ಅಂತ. ಅವ್ರ ಅಪ್ಪ ಬಿಟ್ಟು ಹೋಗಿದ್ದು 3 ಎಕರೆ. ಹಾಂ, ಈಗ ಅವ್ರು 3 ಮಂದಿ ಅಣ್ತಮ್ರು ದುಡಿದು ಈಗ 130 ಎಕರೆ ಮಾಡ್ಯಾರ 15 ವರ್ಷನೊಳಗೆ. 130 ಎಕರೆ. ಅವ್ರು 2 ಬಾವಿ ತೆಗೆದಾರ. ಹಿಂಗೆ 200 200 ಫೀಟ, ಹಿಂಗೆ 200 ಫೀಟ, 100 ಫೀಟ್ ಗುಮ್ಮ. JCB ಒಳಗೆ ಇಳಿದ ಮ್ಯಾಲೆ ಬರ್ತಾವ. ಎರಡೂ ಬಾವಿಯೊಳಗೆ ಹಂಗೆ ತಾಸು ಬೋಡಿ ನೋಡಿರ್ಬೇಕು ನೀವೆಲ್ಲ ಬಿಜಾಪುರದು, ಆ ಥರ ತೆಗೆದಾರ. 108 ಎಕರೆ ನೀರಾವರಿ, ಹರಿ ನೀರಾವರಿ ಬಿಟ್ರೆ ಬಾವಿ ಒಳಗಿನ ಅರ್ಧ ಇಂಚ್ ನೀರು ಕೆಳಗೆ ಬರೋದಿಲ್ಲ. ಈಗ ಬ್ಯಾಸಿಗೆ ಒಳಗೆ ಮಳೆ ಆಗಲಾರ್ದಾಗ ಹೇಳ್ತೀನಿ ನಿಮಗೆ, ನೋಡಿ ಬರ್ರಿ ಹೋಗಿ ಬೀರಪ್ಪ ಹೋಗಿ ತಮ್ಮ ಅಂತ ಅವ್ರ ತೋಟಕ್ಕೆ ಹೋಗಬೇಕು. ಹಿರಿಯರು ಏನು ಹೇಳ್ಯಾರ, ಕೋಶ ಓದಬೇಕು, ಬುಕ್ ಓದಬೇಕು, ಇಲ್ಲ ದೇಶ ತಿರುಗಬೇಕು. ನೀವು ತಿರುಗಾಡಿ ನೋಡಿ ಕಲೀರಿ ನೀವು ಅದರದ್ದು. ಈಗ ನನಗಿಲ್ಲಿ ಬರೋ ಕಾರಣಪ್ಪ ಅಂದ್ರೆ ಮಣ್ಣು ಉಳಿಸಿ ಕಾರ್ಯಕ್ರಮ ಮಾಡ್ತಾರೆ ಸಾಹೇಬರು. ಇವ್ರ ಬಗ್ಗೆ ನಾ ಹೇಳ್ಬೇಕಪ್ಪ ಅಂದ್ರೆ ಬಸವರಾಜ ಸಾಹೇಬ್ರ ಬಗ್ಗೆ ದೊಡ್ಡ ನೌಕರಿ ಇವರು. ಎಷ್ಟು ಜನ ಇವರು ಫ್ರೆಂಡ್ಸ್ ಹೇಳಿದ್ರು ಬೇಡ ನೌಕರಿ ಬಿಡಬೇಡ, ನೌಕರಿ ಬಿಡಬೇಡ ಅಂದ್ರೆ ನೌಕರಿ ಬಿಟ್ಟುಬಿಟ್ರು. ಬಿಟ್ಟು ರೈತರ ಸಂಬಂಧ ದುಡ್ಲಿಕ್ಕೆ ನಮ್ಮ ಗುಡಿಯೊಳಗೆ ಕಾರ್ಯಕ್ರಮ ಮಾಡ್ಯಾರ. ನಮ್ಮದೊಂದು ಶಿರಡಿ ಸಾಯಿ ಟೆಂಪಲ್ ಇದೆ ಬಿಜಾಪುರನೊಳಗೆ, ಅಲ್ಲಿ ಮಾಡ್ಯಾರ, ಎಲ್ಲ ಕಡೆ ಮಾಡ್ಯಾರ. ಇವ್ರ ಬಗ್ಗೆ ಭಾಳ ವಿಡಿಯೋಸ್ ಮಾಡಿ ನೋಡ್ರಿ ನಾನು ವಿಡಿಯೋದಾಗ. ಎದ್ರ ಸಂಬಂಧ ಅವರು ದೊಡ್ಡ ಒಂದು 50-60 ಸಾವಿರ ರೂಪಾಯಿ ಪಗಾರ ಬಿಟ್ಟು ಈಗ ಏನೂ ಇರ್ಲಾರೆ ಬಂದು ರೈತರ ಸಂಬಂಧ ಹಿಂಗೆ ಅಪ್ಪವ್ರದ್ದು ಇದು ತೊಗೊಂಡು ತಿರುಗಾಡೋದಪ್ಪ ಅಂದ್ರೆ ನಿಮ್ಮ ಸಲುವಾಗಿ, ರೈತರ ಸಲುವಾಗಿ, ನಮ್ಮ ಸಲುವಾಗಿ ಮಾಡ್ತಾ ಇದ್ದಾರೆ. ದಯಮಾಡಿ ಅವ್ರಿಗೆ ಸ್ಕೋಪ್ ಕೊಡ್ಬೇಕು. ರೊಕ್ಕದ ವಿಷಯದೊಳಗೆ ಏನೂ ಮಾಡಬೇಡ್ರಿ. ಹೇಳಲ್ಲ, ರೈತ ಮನಸ್ಸು ಮಾಡಿದ್ರೆ ಕೋಟ್ಯಾಧೀಶ ಆಗ್ತಾನ, ಅವನಂಥ ಶ್ರೀಮಂತ ಯಾರೂ ಇಲ್ಲೇ ಇಲ್ಲ. ನಾವು ದುಡಿಲಾರ್ದಕ್ಕೆ ಹಿಂಗಾಗಿದ್ದೇವೆ. ನಾವು ಭೂಮಿಯೊಳಗಿಂದ ಬರೀ ನೀರು ತೆಗಿಲಿಕ್ಕೆ ಬೋರ್ ಹೊಡಿಸ್ತೇವೆ, ಜಲಮರುಪೂರ್ಣ ಮಾಡೋದಿಲ್ಲ. ಅದಕ್ಕೆ ನಾವು ಸಾವಯವ ಆಕಳ ಯಾರು ಕಟ್ತೇವೆ ನಾವು ಈಗ? ಆಕಳ ಸಗಣಿ ಮತ್ತು ಆಕಳ ಮೂತ್ರ, ಗೋಮೂತ್ರದಿಂದ ಎಷ್ಟು ಮುಂದೆ ಬಂದರೆ ನಾನು ವಿಡಿಯೋ ನೋಡಿದ್ರೆ ಗೊತ್ತಾಗ್ತದೆ ನಿಮಗೆ ಎಷ್ಟು ರೈತರು ಉಪಯೋಗ ಮಾಡ್ತಾರೆ, ಎಷ್ಟಿದು. ಒಂದು 50 ಲೀಟರ್ ಪಂಚಗವ್ಯ ಮಾಡೋದ್ರಿಂದ 50 ಲೀಟ್ರ್ ಪಂಚಗವ್ಯ ಮಾಡಿ ನೀವು ಬೆಳೆಗಳಿಗೆ 5 ಎಕರೆ ಬರುತ್ತದು. 50 ಲೀಟ್ರ್ ನೀವು 5 ಎಕರೆಗೆ ನೀವು ಸ್ಪ್ರೇ ಮಾಡಿದ್ರಿ ಅಂದ್ರೆ ಯಾವ ರೋಗವೂ ಬರೋದಿಲ್ಲ. ಇವು ಇದನ್ನು ಪ್ರೂವ್ ಮಾಡಿ ತೋರಿಸ್ಯಾರ ನೋಡ್ರಿ. ನಾನು ವಿಡಿಯೋ ನೋಡ್ರಿ, ಅದ್ರೊಳಗೆ ರೈತರು ಹೇಳ್ಯಾರ, ನಾ ಹೇಳಿಲ್ಲ, ಇದು ಮಾಡ್ತಾ ಇದ್ದಾರೆ ಇನ್ನು. ಅದಕ್ಕೆ ದಯಮಾಡಿ ಸಾಹೇಬ್ರು ಏನು ಪ್ರಯತ್ನ ಮಾಡ್ಲಕತ್ತಾರ ಅದಕ್ಕೆ ಸ್ಕೋಪ್ ಕೊಡ್ರಿ. ಈಗ ನಾನಾದರೂ ಪ್ರತಿಯೊಬ್ಬ ರೈತರು, ಅದು ನಾ ಯಾವ ರೈತರದ್ದು ಮಾಡ್ತೀನಪ್ಪ ಅಂದ್ರೆ ಹೆಚ್ಚಾನ್ ಹೆಚ್ಚು ಆಕಳ ಹೆಂಡಿ ಗೋಮೂತ್ರದ ಮ್ಯಾಲೆ ಮಾಡೋರು, ಮೊಸರ ಮಜ್ಜಿಗೆ ಮೇಲೆ ಯಾರು ಒಕ್ಕಲ್ತನ ಮಾಡ್ತಾರೆ ಅವ್ರದ್ದು ಅಷ್ಟೇ ಮಾಡ್ತೀನಿ.
ಈಗ 100ಕ್ಕೆ 100% DAP ಎಲ್ಲ ತಂದು ಒಗಿತಾರ, ನಾವು ಅವ್ರ ಹೊಲದ ಸನಿ ಹೋಗೋದಿಲ್ಲ. ಯಾಕೆ ಹೇಳ್ತೀನಪ್ಪ ಈ ವಿಷಯ ಅಂದ್ರೆ, ನಮ್ಮ ರೈತರು ಈಗ ದೇಶದ ಬೆನ್ನೆಲುಬು ಅವರು. ಆ್ಯಕ್ಚುಲಿ ಅವರು ಬದುಕಿದ್ರೆ ಎಲ್ಲರೂ ಬದುಕ್ತಾರೆ, ಅವ್ರು ರೈತ ಬೆಳೆದ್ರೆ ಎಲ್ಲರೂ ಬದುಕ್ತಾರೆ. ಈಗ ನೀವು ಫಾರ್ ಎಕ್ಸಾಂಪಲ್ ನೀವು ಬಿಜಾಪುರದಾಗ ಹೋರಿ, ನೀವು ಬಾಳೆಹಣ್ಣು ತೋರಿ ಒಂದು ಡಜನ್. ನಾವು 70 ವರ್ಷ ಆಯ್ತು, ನಾವು ಇವತ್ತು ಹೊಂಟೇವು ನಾಳೆಗೆ. ಆದ್ರೆ ಮೊಮ್ಮಕ್ಕಳು, ನಮ್ಮ ಮೊಮ್ಮಕ್ಕಳು ಮಕ್ಕಳು ಏನು ಪರಿಸ್ಥಿತಿ? ಬಾಳೆಹಣ್ಣು ತಿನ್ನಿಸ್ತೇವೆ ನಾವು, ಎಂಥದ್ದು ಕೆಮಿಕಲ್ದಾಗ ಎದ್ದಿದ್ದು ತಿನ್ನಿಸ್ತೇವೆ. ದ್ರಾಕ್ಷಿ, ದ್ರಾಕ್ಷಿ ಸಿಕ್ಕಾಪಟ್ಟೆ ಕೆಮಿಕಲ್ ಹೊಡಿತೇವೆ ನಾವು, ಅದು ಮಕ್ಕಳಿಗೆ ತಿನ್ನಿಸ್ತೇವೆ ನಾವು. 15-18 ವರ್ಷ ಮಕ್ಕಳಿಗೆ ಕ್ಯಾನ್ಸರ್ ಬರ್ತದೆ. ನೀವು ತಿರುಗಾಡಿ ದವಾಖಾನೆ ಒಳಗೆ ನೋಡ್ರಿ ನೀವು ಅದನ್ನು, ಇದು ಸುಳ್ಳು ಅಂತಲ್ಲ, ಪ್ರತಿಯೊಂದು ದವಾಖಾನೆ. ಅದಕ್ಕೆ ದಯಮಾಡಿ ಆದಷ್ಟು ಸಾವಯವ ಬೆಳೀರಿ, ಮಣ್ಣು ಉಳಿಸ್ರಿ. ಯಾವ ರೈತನ ಭೂಮಿಯೊಳಗೆ ಎರಿ ಹುಳ ಹರಿದಾಡ್ತಿರ್ತಾವಲ್ಲ, ಅವನಂಥ ಶ್ರೀಮಂತ ಯಾರೂ ಇಲ್ಲ. ಶ್ರೀಮಂತ ಅಂದ್ರೆ ಯಾರಿಗತ್ತೀರಿ ನೀವು? ಭಯಂಕರ ರೊಕ್ಕಿದ್ದವನಿಗೆ ಶ್ರೀಮಂತ ಅಂತೀರಿ? ಭಯಂಕರ ಏನಿದೋ ಶ್ರೀಮಂತ ಅಂತೀರಿ? ಯಾವ ಮನುಷ್ಯ ಸಂತನಕ ಮುಂಜಾನೆ ಸಂತನಕ ದುಡಿದು ಹಸಿವಾಗಿ ತಿಂದು ಎಲ್ಲಿ ಮಕ್ಕೊಂಡು ಅಲ್ಲೇ ನಿದ್ದೆ ಮಾಡ್ತಾನಲ್ಲ, ಅವನೇ ಜಗತ್ತಿನೊಳಗೆ ಅತಿ ದೊಡ್ಡ ಶ್ರೀಮಂತ. ನಾವು ತಪ್ಪು ತಿಳ್ಕೊಂಡಿದ್ದೇವೆ, ನಮ್ಮ ಮನ್ಯಾಗ ಕೋಟಿ ರೂಪಾಯಿ ಅವ, ಇದು ಅದ ಏನೋ. ನೀವು ಸ್ವಲ್ಪ ಸ್ಟಡಿ ಮಾಡಿ ನೋಡ್ರಿ, ಯಾರ ಮನ್ಯಾಗ ಕೋಟಿ ರೂಪಾಯಿ ಅದಾವಲ್ಲ ಅವ್ರ ಮನ್ಯಾಗ 108 ಜಡ್ಡವ, ಡಯಾಬಿಟಿಕ್ ಅದಾವ, ಕ್ಯಾನ್ಸರ್ ಅದಾವ ಎಲ್ಲ. ನಮ್ಮ ರೈತನ ಬಳಿ ಯಾರ ಬಳಿ ಅದ ಹೇಳ್ರಿ ಕ್ಯಾನ್ಸರ್? ಯಾರ ಬಳಿ ಡಯಾಬಿಟಿಸ್ ಅದ ರೈತನ ಬಳಿ? ಯಾಕಂದ್ರೆ ಬಿಸಿಲೊಳಗೆ ದುಡಿದು ಬೆವ್ರು ಹರಿಸ್ತಾನೆ. ಅದಕ್ಕೆ ದಯಮಾಡಿ ಸಾಹೇಬ್ರು ಏನದ್ರಲ್ಲ, ಬಸವರಾಜ ಸಾಹೇಬರು ರೈತರ ಸಂಬಂಧ ಅವರು ಒಂದು ಒಗ್ಗಟ್ಟಿಗೆ ನಾ ಬರ್ತೀನಿ, ಬರ್ರಿ ಇಂಥದ್ದು ಮಾಡ್ಲಿಕತ್ತೇವೆ ಸರ ನಂದಿ ಯಾತ್ರೆ ಬರ್ರಿ, ನಿಮ್ಮ ಯೂಟ್ಯೂಬ್ನಾಗ ಹಾಕಿ ನಮ್ಮ ಕರ್ನಾಟಕ ತುಂಬ ತೋರಿಸ್ರಿ ಅಂಥೇಳಿ. ಅದಕ್ಕೆ ನಾ ಇಲ್ಲಿ ಬಂದೀನಿ. ನಾವು ಯಾವ ರೈತನಿಂದೂ ಒಂದು ಪೈಸಾ ತೊಗೊಳೋದಿಲ್ಲ. ನೀವು ಒಳ್ಳೆಯ ರೈತರಿದ್ದ ನಮ್ಮ ಜೀಪ್ ತೊಗೊಂಡು ನಾವೇ ನಿಮ್ಮ ಹೊಲಕ್ಕೆ ಬರ್ತೇವೆ, ನಿಮ್ಮದೆಲ್ಲ ನೀವು ಏನು ಮಾಡ್ತೀರಿ ಅನ್ನೋದು ರೈತರಿಗೆ ತೋರಿಸ್ತೇವೆ. ನಾವು ಯಾರು ತೋರಿಸ್ತೇವೆ ಅಂದ್ರೆ ಆಕಳು ಕಟ್ಟಿ, ಆಕಳ ಹೆಂಡಿ, ಆಕಳ ಉಚ್ಚಿ, ಆಕಳ ಮಜ್ಜಿಗೆ, ಆಕಳ ಮಸ, ಇದರಿಂದ ಒಕ್ಕಲ್ತನ ಯಾರು ಮಾಡ್ತಿರಲ್ಲ, ನಾ ಅವ್ರ ಹತ್ರ ಬರ್ತೀನಿ. ಯಾರೂ ನಮಗೊಂದು ಪೈಸಾ ಕೊಡೋದು ಬೇಕಾಗಿಲ್ಲ, ನಮ್ಮ ಮಕ್ಕಳನ್ನು ಉಳಿಸ್ಬೇಕಾಗ್ಯದ. ಅದಕ್ಕೆ ಸಾಹೇಬ್ರ ನೀವು ನಿಮ್ಮ ಪರಿಚಯ ಹೇಳ್ರಿ ಸ್ವಲ್ಪ.
ನಾನು ಮಲ್ಲಿಕಾರ್ಜುನ್ ಲಕ್ಕಪ್ಪ ಕೋರಿರಿ. ನಾ ಇದೇ ಗ್ರಾಮದ ಅಭ್ಯರ್ಥಿ. ನಾನು 1986ರಿಂದ 90 BSc agri ಮತ್ತು 90ರಿಂದ 92 MSc agri ಮಾಡಿ ನಾನು ಭಾರತದಲ್ಲಿ ಒಂದು 2-3 ವರ್ಷ ಕೆಲಸ ಮಾಡೀನಿ ರೀ.
ಹಾಂ,
ಆಮೇಲೆ 97ರಿಂದ ಇಲ್ಲಿವರೆಗೆ ನಾ ಆಫ್ರಿಕಾದಾಗ ಕೃಷಿ ಮಾಡ್ತೀನಿ.
ಎಲ್ಲಿರಿ ಆಫ್ರಿಕಾ ಅಂದ್ರೆ ಯಾವ ಜಾಗದಾಗ?
ಪೂರ್ವ ಆಫ್ರಿಕಾದಾಗ ರೀ, ಕೆನ್ಯಾ ದೇಶದೊಳಗೆ.
ಕೆನ್ಯಾ. ಎಷ್ಟು ವರ್ಷ ಆಯ್ತು ರೀ ಅಲ್ಲಿದ್ದು ಸರ್?
ನಾನು 97ರಿಂದ ಅದೀನಿ ರೀ. 26 ವರ್ಷ ಆಯ್ತು ನಾನು ಆಫ್ರಿಕಾದಾಗ ಅದೀನಿ.
ಹಾಂ, ಅಲ್ಲಿ ಅಗ್ರಿಕಲ್ಚರ್ ಬಗ್ಗೆ ಮಾಡ್ತೀರಿ ನೀವು ಅಲ್ಲಿ?
ಹಾಂ, ನಾ ಮೊದಲು ನೌಕರಿ ಮಾಡ್ತಿದ್ದೀನಿ ರೀ. ಒಂದು 7 ವರ್ಷ ನೌಕರಿ ಮಾಡೀನಿ. ಆಮೇಲೆ ನಾ ಒಂದು 500 ಎಕರೆ ಜಮೀನು ತೊಗೊಂಡು ಅದ್ರೊಳಗೆ 150 ಎಕರೆದು ಒಂದು ಬೇರೆ ಜಮೀನು ಅದ ರೀ.
ಹಾಂ
ಅದ್ರೊಳಗೆ ಒಂದು 70 ಎಕರೆ ಗ್ರೀನ್ ಹೌಸ್ ಅದ. ಅದ್ರೊಳಗೆ ನಾ ಗುಲಾಬಿ ಹೂ ಬೆಳೆದು ಯುರೋಪಿಗೆ ಎಕ್ಸ್ಪೋರ್ಟ್ ಮಾಡ್ತೇನೆ ರೀ, ನೆದರ್ಲ್ಯಾಂಡಿಗೆ.
ಅಲ್ಲ, ಈಗ 150 ಎಕರೆ ನಿಮ್ಗೆ ಗೌರ್ಮೆಂಟ್ ಕೊಟ್ಟು ನೀವೇ ಖರೀದಿ ಮಾಡಿರಿ.
ನಮ್ಮ ಸ್ವಂತ ಜಮೀನು ಅದ ರೀ.
150 ಎಕರೆ ಕೇನ್ಯಾದಾಗ ಅದ ರೀ.
500 ಅದ ರೀ. ಅದ್ರಾಗ ಒಂದು ಗ್ರೀನ್ ಹೌಸ್ ಎಲ್ಲಿ ಅದ ಅಲ್ಲಿ ಒಂದು 150 ಎಕರೆ ಅದ ರೀ.
ಎಸ್, ಅಲ್ಲಿ ನೀವು ಸಾವಯವನೇ ಮಾಡ್ತೀರೋ ಕೆಮಿಕಲ್ ಯೂಸ್ ಮಾಡ್ತೀರೋ?
ಒಂದು 80% ಸಾವಯವ ಮಾಡ್ತೇವೆ ರೀ. ಅಲ್ಲಿ ಆರ್ದ್ರತೆ ಹ್ಯುಮಿಡಿಟಿ ಭಾಳ ಅದ ರೀ. ರಾತ್ರಿ ಎಲ್ಲ ರಾತ್ರಿ 11ರಿಂದ ಮುಂಜಾನೆ 5ರ ತನಕ 90% ಹ್ಯುಮಿಡಿಟಿ ಇರ್ತದೆ ರೀ. ಅಲ್ಲಿ ಫಂಗಸ್ ಡಿಸೀಸ್ ಬರ್ತಾವೆ ನಮ್ಮ ಗ್ರೀನ್ ಹೌಸ್ನೊಳಗಿನ ಗುಲಾಬಿ ಹೂವುಗಳಿಗೆ. ಸೊ ಅದರ ಸಲುವಾಗಿ ನಾವು ಸ್ವಲ್ಪ ಕೀಟನಾಶಕ ಮತ್ತು ಫಂಜಿಸೈಡನ್ನು ಉಪಯೋಗಿಸ್ತೀವಿ.
ನೋಡ್ರಿ ರೈತ ಬಾಂಧವ್ರೆ, ಇದು ಕರ್ನಾಟಕದ ಜನತೆ ರೈತರು ನೋಡ್ತಾರೆ, ನೀವು ಅಷ್ಟೇ ನೋಡುವಲ್ಲ. ನಾ ಮಾಡಿದ್ದು ನಾನು ವಿಡಿಯೋ ಬಿಟ್ಟ ಮೇಲೆ ಕರ್ನಾಟಕದ ರೈತರು ಮಾಡಿ ನನಗೆ ಆಂಧ್ರ, ತಮಿಳುನಾಡು ಎಲ್ಲೆಲ್ಲಿಂದ ಫೋನ್ ಬರ್ತಾವೆ ಸರ್, ಎಂಥ ಬೆಸ್ಟ್ ಮಾಡಿರಿ ಅಂತೇಳಿ. ಈಗ ಸಾಹೇಬ್ರು ಒಂದು ಮಾತು ಹೇಳಿದ್ರು, ನಾವು 80% ಸಾವಯವ ಮಾಡ್ತೇವ್ರಿ ಅಂತ ಹೇಳಿದ್ರು. ಭಾಳ ಕರೆಕ್ಟ್ ಇದು. ನಾವು ನಿಮಗೆ 100% ಮಾಡುತ್ತೆ ನಾವು ಹೇಳೋದಿಲ್ಲ, 100% ಆಕಳದ ಪ್ರಾಡಕ್ಟ್ ಮೇಲೆ ಮಾಡಂತ ನಾವು ಹೇಳೋದಿಲ್ಲ. ಈಗ ಏನಾಗುತ್ತಂದ್ರೆ, ನನಗೆ ಏನಾಗ್ಯದಪ್ಪ ಅಂದ್ರೆ, ನನಗೊಂದು ಗಂಟು ಆಗ್ಯದ ಕೈಗೆ, ಅದು ಆಯುರ್ವೇದದಿಂದ ಕಡಿಮೆ ಆಗಲ್ಲ, ಆಪ್ರೇಷನ್ ಮಾಡಿಸ್ಕೊ ಅಂತ ಹೇಳ್ತಾರೆ. ನಾವು ಆಪ್ರೇಷನ್ ಮಾಡಿಸ್ಕೊಳ್ಳೇಬೇಕು. ಕೆಲವೊಂದು ಆಪ್ರೇಷನ್ಸ್ ಇರ್ತಾವೆ, ಮನುಷ್ಯ ಕಿಡ್ನಿ ಪ್ರಾಬ್ಲಮ್ ಅಂತ ಅಲ್ಲಿ ಆಪ್ರೇಷನ್ ಮಾಡಿಸ್ಕೋತಾರೆ. ಅದಕ್ಕೆ ನಮ್ಮ ಬೆಳೆಗಳಿಗೆ ಕೆಲವೊಬ್ಬ ಏನೋ ರೋಗ ಬಿದ್ದು ಬಿಡ್ತದೆ, ಆ ಎಳೆಗ ಮ್ಯಾಲೆ ಸ್ಪ್ರೇ ಮಾಡ್ಬೇಕಾಗ್ತದೆ. ನೀವು ಕೆಲವೊಂದು ಕೆಮಿಕಲ್ ತಂದು ಮಾಡಿರಿ, ಅದು ನಾವು ಬೇಡ ಅನ್ನೋದಿಲ್ಲ. ಆದರೆ 80% 100ಕ್ಕೆ ಬಾರಾಣಿ ನೀವು ತೆಳಗೆ ತಿಪ್ಪಿ ಖಾತ, ಕುರಿ ಗೊಬ್ಬರ, ಕೋಳಿ ಗೊಬ್ಬರ ಇವೆಲ್ಲ ಬಳಸ್ಬೇಕು. ಕೆಳಗೆ ನೀವು ಬಡ್ಡಿಗೆ DAP ಇದು ಹಾಕಿದ್ರಿ ಅಂದ್ರೆ ಪೂರಾ ಗಿಡನೇ ತೊಗೊಂಡು ಬಿಡ್ತದೆ ಎಲ್ಲ ವಿಷ. ಅದ್ರಾಗ ಏನು ಹಣ್ಣು ಆತವ ಒಟ್ಟು ತಿಂದ್ರೆ ಮಕ್ಕಳಿಗೆ ಹೋಗ್ತದೆ. ಸಾಹೇಬ್ರು ಹೇಳ್ತಾರೆ 80% ಆದ್ರೂ ಮಾಡ್ತಾರೆ, ಭಾಳ ಗುಡ್ ಇದು. 80% ನೀವು ಬಾರಾಣಿ ಭಾಗ ನೀವು ಸಾವಯವ ಮಾಡಲೇಬೇಕು, ನಮ್ಮ ಜನಾಂಗ ಬದುಕಬೇಕು ಅಂದ್ರೆ. ಈಗ ಪಂಜಾಬ್ದೊಳಗೆ ಅತಿ ಹೆಚ್ಚು ರಾಸಾಯನಿಕಗಳನ್ನು ಎಲ್ಲಿ ಉಪಯೋಗ ಮಾಡಿದ್ರೆ ನಮ್ಮ ದೇಶದೊಳಗೆ ಅಂದ್ರೆ ಪಂಜಾಬ್. ಇವತ್ತು ಏನಾಗ್ಯದಪ್ಪ ಅಂದ್ರೆ ಪಂಜಾಬ್ದಿಂದ ಒಂದು ದೆಹಲಿಗೆ ಟ್ರೈನ್ ಮಾಡ್ಯಾರ. ಆ ಟ್ರೈನ್ ಹೆಸರು ಏನಿಟ್ರು ಅಂದ್ರೆ ಕ್ಯಾನ್ಸರ್ ಟ್ರೈನ್. ಅದ್ರಾಗ ಯಾರು ಕೂತಿರ್ತಾರೆ ಒಟ್ರಿಗೂ ಕ್ಯಾನ್ಸರ್ ಅದು. ಅದಕ್ಕೆ ನಮ್ಮಲ್ಲಿ ಮಕ್ಕಳು, ನಮ್ಮ ಮಕ್ಕಳು ಹಾಗೆ ಆಗಬಾರ್ದು. ಸಾಹೇಬ್ರು ಕರೆಕ್ಟ್ ಹೇಳಕತ್ತಾರ, ಕೆನ್ಯಾದೊಳಗಿದ್ದು 80% ಯೂಸ್ ಮಾಡ್ಲಕತ್ತಾರ. ಸರ್, ಅಲ್ಲಿ ಏನೇನು ಮಾಡ್ತಾರೆ ಹೇಳ್ರಿ.
ನಾವೇನ್ರಿ, ನಾವು ಆರ್ಥಿಕವಾಗಿ ನಮ್ಮ ಹತ್ರನೂ ಒಂದು 200 ದೇಶಿ ಹಸುಗಳು ಅದಾವೆ ರೀ. ಸೊ ಅಲ್ಲಿದೆ ಪ್ರಜಾತಿದು. ಆಮೇಲೆ ನಾವು 80 ಎಕರೆದಲ್ಲಿ ಗುಲಾಬಿ ಹೂವನ್ನು ಬೆಳೆದು ಯುರೋಪಿಗೆ ಎಕ್ಸ್ಪೋರ್ಟ್ ಮಾಡ್ತೇವೆ ರೀ.
ನೀವು ಹೋಗಿ ಸರ್, ನೀವು ಹಾಂ,
ಹ್ಞೂ ರೀ.
ಎಲ್ಲಿ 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 ಎಕ್ಸ್ಪೋರ್ಟ್ ಮಾಡ್ತೀರಿ?
ನಾವು ನೆದರ್ಲ್ಯಾಂಡಿಗೆ ಎಕ್ಸ್ಪೋರ್ಟ್ ಮಾಡ್ತೇವೆ ರೀ.
ನೆದರ್ಲ್ಯಾಂಡ್ಗೆ ಎಕ್ಸ್ಪೋರ್ಟ್ ಮಾಡಿ.
ಹೌದು ರೀ, 100% ಎಕ್ಸ್ಪೋರ್ಟ್ ಮಾಡ್ತೇವೆ ರೀ. ಕೆನ್ಯಾದಾಗ ಬೆಳೆದದನ್ನೆಲ್ಲ ಹೊರಗಿನ ದೇಶಕ್ಕೆ ಕಳಿಸ್ತೇವೆ ರೀ.
ಎಸ್, ನೀವು ಬೆಳೆದೈತ್ರಿ.
ಹೌದು ರೀ.
ಅಲ್ಲಿ ಕೆನ್ಯಾ ದೇಶದೊಳಗೆ ರೈತರ ಪರಿಸ್ಥಿತಿ ಏನದ ನಮ್ಮ ಮಂದಿಗೆ ಹೇಳ್ರಲ್ಲ ಸ್ವಲ್ಪ.
ಅಲ್ಲಿ ಭಯಂಕರ ಅದ ರೀ ಪರಿಸ್ಥಿತಿ. ಅಲ್ಲಿ ಎಲ್ಲ ಪ್ರತಿಯೊಬ್ಬರು ಎಲ್ಲ ರೋಗಿಗಳದಾರ.
ಹಾಂ,
ಆಮೇಲೆ 100ಕ್ಕೆ 30% MPಗಳಿಗೆ ಕ್ಯಾನ್ಸರ್ ಅದ ರೀ.
ಅರೆ ಬಾಪ್ರೆ.
ಅಂಥ ಭಯ ಈ ಜಗತ್ತು ತುಂಬೆಲ್ಲ ಇದೇ ರೀ. ರಾಸಾಯನಿಕ ಕೃಷಿ ಇಡೀ ಜಗತ್ತಿನಲ್ಲಿ ಅದ ರೀ. ಅಲ್ಲಿ ಎಲ್ಲ ಕಡೆನೂ ಇದೇ ಪರಿಸ್ಥಿತಿ ಅದ ರೀ. ಆರೋಗ್ಯ ಎಲ್ಲರದು ಇದು ಅದ್ರಿ. ಆಮೇಲೆ ಅಲ್ಲಿ ರಾಸಾಯನಿಕ ಕೃಷಿ ಅದ್ರಿ. ಈಗ ಎಲ್ಲರೇ ಸ್ವಲ್ಪ ಅಲ್ಲಿ ಇಲ್ಲಿ ಸ್ವಲ್ಪ ಸಾವಯವ ಕೃಷಿ ಶುರು ಆಗ್ತಾ ಇದೆ ರೀ.
ಈಗ ಭಾಳ ಮಂದಿ ಸಾವಯವ ಕೃಷಿ ಮಾಡ್ಲಿಕತ್ತಾರ ಈಗ.
ಹೌದ್ರಿ.
ಅದಕ್ಕೆ ಅಗದಿ ನಾ ಹೇಳ್ದೆ, ನೀವು ಹೇಳಿದ್ರಲ್ಲ 80% ಮಾಡಲೇಬೇಕು. ನೀವು ಮೊದಲು 80% 8ನೇ ಭಾಗ ಯೂಸ್ ಮಾಡಿ ನೋಡ್ರಿ. ನೀವು ಆಕಳ ಕಟ್ರಿ, ಒಂದು ಆಕಳ 10 ಎಕರೆನ ನಡೆಸ್ತದೆ ನಿಮ್ಗೆ ಅದ್ರ ಉಚ್ಚಿ ನೀರಿಂದು.
ಗ್ರೀನ್ ಹೌಸ್ ಮಾಡಿ ಹೋಗಿ ನಮ್ಮದೇ ಮಂದಿನ ಕರ್ಕೊಂಡು ಹೋಗಿ, ಲಘು ಸುಮ್ಮನೆ ಕರ್ಕೊಂಡು ಹೋಗು, ಹೋರಿ ಹೋರಿ ಕರ್ಕೊಂಡು ಲಘು ಬರ್ರಿ.
ಈಗ ಗೋಮೂತ್ರ ಹೆಂಡಿ ಏನದಲ್ಲ, ಇದು ಡೆಫಿನೆಟ್ಲಿ ನಿಮಗೆ ಉಳಿಸ್ತದ, ನಿಮ್ಮ ಹೊಲ ಉಳಿಸ್ತದ, ಮಣ್ಣು ಉಳಿಸ್ತದ, ಹೆಚ್ಚು ಎರೆಹುಳ ಉತ್ಪನ್ನ ಆಗ್ತವ. ದಯಮಾಡಿ ನಮ್ಮ ಯತ್ನಾಳ ಗ್ರಾಮದ ಒಬ್ಬ ಪರ್ಸನ್ ಹೋಗಿ ಕೀನ್ಯಾ ದೇಶದೊಳಗೆ ಆರ್ಗ್ಯಾನಿಕ್ ಮಾಡ್ತಂದ್ರೆ ನಾವ್ಯಾಕೆ ಇಲ್ಲಿ ಮಾಡಬಾರ್ದು ಅಂತ ಹಾಂ ಮಾಡ್ಬೇಕು ನಾವು. ಅವ್ರು ಹೋಗಿ ಕೀನ್ಯಾ ದೇಶದೊಳಗೆ 500 ಎಕರೆ ತೊಗೊಂಡು ಸಾವಯವ ಕೃಷಿ ಮಾಡ್ತಾರಂದ್ರೆ ನಿಮಗೆ ಹೆಮ್ಮೆ ಇರ್ಬೇಕು. ನಮ್ಮ ಊರವ್ರು ಕೀನ್ಯಾದೊಳಗೆ ಹೋಗಿ 500 ಎಕರೆ ತೊಗೊಂಡು ಮಾಡ್ಲಿಕತ್ತಾರತ್ತ. ಅವ್ರು ಏನು ಈಗ ಎಲ್ಲ ರೈತರಿಗೆ ಏನು ಪ್ರೋತ್ಸಾಹಧನ ಅಂತ ಒಂದು ಏನು ಕೊಡ್ಲಿಕತ್ತಾರಲ್ಲ, ಇದು ರೊಕ್ಕದ ಲೆಕ್ಕ ಹಾಕಬೇಡಿ. ಪ್ರೋತ್ಸಾಹಧನ ಅಂದ್ರೆ ನೀವು ದನ ಕಟ್ರಿ, ಮೇಯ್ಸ್ರಿ, ಅದರ ಖಾತಾ ಮಾಡಿರಿ, ಅದರ ಎಲ್ಲ ಇದನ್ನು ಮಾಡಿ ನೀವು ಒಕ್ಕಲ್ತನ ಮುಂದಕ್ಕೆ ತರ್ರಿ ಅಂತ ತಿಳ್ಕೊಂಡು ನಾ ರೈತರಲ್ಲಿ ವಿನಂತಿ ಮಾಡ್ಕೋತೀನಿ. ಹಾಂ, ಇಲ್ಲಿ ಸರ್ ತಾವು ಸ್ವಲ್ಪ ಮಾತಾಡ್ರಿ.
ನಾ ಸ್ವಲ್ಪ.
ಹಾಂ, ನೀವು ನೋಡಿ
ನನ್ನ ಹೆಸರು ಬಸವರಾಜ್ ಎಸ್ ಕೋನರೆಡ್ಡಿ ಅಂತ. ನಾನು ನಿವೃತ್ತ ಕೃಷಿ ಅಧಿಕಾರಿ. ಮೊದಲು ನಾನು ಬಿಜಾಪುರ ಗೌರ್ಮೆಂಟ್ ಜೂನಿಯರ್ ಕಾಲೇಜಲ್ಲಿ ಡಿಪ್ಲೊಮಾ ಲೆಕ್ಚರರ್ ಆಗಿ, ಕೃಷಿ ಡಿಪ್ಲೊಮಾ ಕೋರ್ಸ್ಗಳಿಗೆ ಲೆಕ್ಚರರ್ ಆಗಿ 20 ವರ್ಷ ಸರ್ವಿಸ್ ಮಾಡಿದ್ದೇನೆ. ಈಗ 1.5 ವರ್ಷ ಆಯಿತು ರಿಟೈರ್ಡ್ ಆಗಿ. ಈ ನಂದಿ ಯಾತ್ರೆಗೆ ಒಂದು ಒಳ್ಳೆಯ ಕಾರ್ಯಕ್ರಮ, ರೈತರಿಗೆ ಒಂದು ಸಂದೇಶವನ್ನು ಕೊಡಲಿಕ್ಕೆ ನಮ್ಮ ಇಲಾಖೆ ವತಿಯಿಂದ ಆಗಲಾರ್ದಂಥ ಸಂದೇಶಗಳನ್ನು ಈಗ ಹಳ್ಳಿ ಹಳ್ಳಿಗೆ ತಿರುಗಾಡಿ ಎಲ್ಲ ರೈತರಿಗೆ ಈ ವಿಷಯ ಬಗ್ಗೆ ಸಂಕ್ಷಿಪ್ತವಾಗಿ ವಿಷಯಗಳನ್ನು ತಿಳಿಸುವಂಥ ಇದೊಂದು ಸದುದ್ದೇಶ ಅಂತ ತಿಳ್ಕೊಂಡು ನಾನು ಇದಕ್ಕೆ ನಂದಿ ಯಾತ್ರೆಗೆ ಕೈ ಜೋಡಿಸಿ ಈ ಹಳ್ಳಿ ಹಳ್ಳಿಗೆ ತಿರುಗಿ ಈ ಎಲ್ಲ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ಈ ಎಲ್ಲ ರೈತರಿಗೆ ಆಗುವಂಥ ಒಳ್ಳೆಯ ಕಾರ್ಯಕ್ರಮವನ್ನು ಎಲ್ಲ ರೈತ ಬಾಂಧವರಿಗೆ ಮುಟ್ಲಿ, ಇದರಿಂದ ರೈತರು ನಮ್ಮ ದೇಶಕ್ಕೆ ಅನುಕೂಲ ಆಗುವಂಥದ್ದು ಎಲ್ಲ ಆಗಲಿ ಅನ್ನುವಂಥ ಉದ್ದೇಶ ಇಟ್ಟುಕೊಂಡು ನಾನು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೆ.
ನೋಡಿ, ರೈತರು ಎಲ್ಲರೂ ಸಾಹೇಬ್ರುಗಳು ಎಲ್ಲ ಅಗ್ರಿಕಲ್ಚರ್ ರಿಟೈರ್ಡ್ ಅಗ್ರಿಕಲ್ಚರ್ ಆಫೀಸರ್ ಇವರೆಲ್ಲರೂ ಬಂದು ಇಲ್ಲೆಲ್ಲ ಯತ್ನಾಳ ಗ್ರಾಮಕ್ಕೆ ಸಾಥ್ ಕೊಟ್ಟಿದ್ದಾರೆ. ಇದರಂತೂ ಪ್ರತಿಯೊಂದು ಗ್ರಾಮದೊಳಗೆ ನೀವು ನಮ್ಮ ಜ್ಞಾನಯೋಗಿ ಶ್ರೀ ಸಿದ್ದೇಶ್ವರ ಸ್ವಾಮೀಜಿಯವರು ನಮ್ಮ ನಾಡಿನಲ್ಲಿ ಹುಟ್ಟಿದ್ದೇ ಒಂದು ದೊಡ್ಡ ಪುಣ್ಯ. ಅವ್ರು ಏನು ಹೇಳಿ ಹೋಗ್ಯಾರ ಅದನ್ನು ಪಾಲಿಸ್ರಿ. ಹಾಂ, ಅವ್ರು ನನ್ನ ತೋಟಕ್ಕೆ ಬಂದಾಗ ಏನು ಹೇಳಿದ್ರು ಅಂದ್ರೆ, ಇಲ್ಲಿ ಚಲೋ ಮಾಡಿರಿ, ಎಲ್ಲ ಕಟ್ಟಡಗಳನ್ನು ಕಟ್ಟಬೇಡ್ರಿ, ಬರೀ ನಿಸರ್ಗ ಗಿಡಗಳನ್ನು ಹಚ್ಚಿರಿ ಅಂತ ಹೇಳೋದು. ಇವತ್ತು ನನ್ನ ತೋಟದಾಗ ಏನ್ರಿ ಗಿಡ ಅದಾವ ಅಂದ್ರೆ ಸಿದ್ದೇಶ್ವರ ಅಪ್ಪಾಜಿ ಕಾರಣ. ಅವ್ರ ಮಾತು ಪಾಲಿಸೋಣ, ಮಣ್ಣು ಉಳಿಸೋಣ, ನಿಸರ್ಗ ಬೆಳೆಸೋಣ ಅಂತ ತಿಳ್ಕೊಂಡು ತಮ್ಮ ಎಲ್ಲ ರೈತ ಬಾಂಧವರಿಗೆ, ನಮ್ಮ ಕರ್ನಾಟಕದ ರೈತ ಬಾಂಧವರಿಗೆ ನಾ ಎಲ್ಲರಿಗೂ ನಮನಗಳನ್ನು ಹೇಳಿ ಇದನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.